ಬಳ್ಳಾರಿ ಜಿಲ್ಲೆಯ ರಾವಿಹಾಳು ಗ್ರಾಮದಲ್ಲಿನ ವಾಟರ್ ಟ್ಯಾಂಕ್ ಶಿಥಿಲಾವಸ್ಥೆಗೆ ತಲುಪಿದೆ. ಈಗ ಬೀಳುತ್ತೋ ಆಗ ಬೀಳುತ್ತೋ ಎನ್ನುವ ಸ್ಥಿತಿಯಲ್ಲಿರುವ ಟ್ಯಾಂಕ್ ಬಗ್ಗೆ ಅಧಿಕಾರಿಗಳು ಲಕ್ಷ್ಯ ಕೊಡ್ತಿಲ್ಲ. ಟ್ಯಾಂಕ್ ಬೀಳಿಸಲು ಕಳೆದ ನಾಲ್ಕು ವರ್ಷಗಳಿಂದ ದೂರು ನೀಡಿದ್ರೂ ಏನೂ ಪ್ರಯೋಜನವಾಗಿಲ್ಲ.
ಸಣ್ಣವರು ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಳು ಇಲ್ಲೇ ತಿರುಗಾಡ್ತಾ ಇದಾರೆ. ಅದು ಬಟ್ಟೆ ಹೆಣ್ಮ ಹಿಂಡಕ್ಕೆ ಹೆಣ್ಮಕ್ಳು ಕುಂತ್ರೆ ಮನೆಯವರು ಅವ್ರ ಮೇಲೆ ಹುಚ್ಚುಚ್ಚು ಬರ್ತದವ್ರಿ. ಅದಕ್ಕಾಗಿ ಏನೇ ಇದ್ರು ಕೂಡ ಅವ್ರಿಲ್ಲದ್ರು ಕೂಡ ನೀವನ್ನ ಕಡೆ ಕಿತ್ತಿ ಹಾಕಿದ್ರೆ ನಾವು ನಿಮ್ಮ ನೆನ್ಸ್ಕೊಂತೀವಿ.
ಡೆಡ್ಲಿ ಡೇಂಜರ್ ಟ್ಯಾಂಕ್ ಬೀಳಿಸುವಂತೆ ಹಿಂದಿನ ಡಿಸಿಗೆ ಗ್ರಾಮಸ್ಥರು ಮನವಿ ಮಾಡಿದ್ರು. ಅಂದಿನ ಡಿಸಿ ಪವನ್ ಕುಮಾರ್ ಗ್ರಾಮಕ್ಕೆ ಭೇಟಿ ನೀಡಿ ಟ್ಯಾಂಕ್ ವೀಕ್ಷಿಸಿ ಕ್ರಮ ವಹಿಸುವುದಾಗಿ ಭರವಸೆ ನೀಡಿದ್ರು. ಡಿಸಿ ವರ್ಗಾವಣೆ ಬಳಿಕ ಈಗಿನ ಅಧಿಕಾರಿಗಳು ಮೈಮರೆತಿದ್ದಾರೆ.
ಸರ್, ಇದು ಅದು ತೊಂಬತ್ತೊಂದರಲ್ಲಿ ಇದು ನಿರ್ಮಾಣ ಆಗಿದ್ದು ಈ ಟ್ಯಾಂಕು. ಈಗ ಮೂವತ್ತು ಮೂವತ್ತೈದು ವರ್ಷ ಆಗಿದೆ. ಅದೆಲ್ಲ ಶಿಥಿಲಗೊಂಡಿದೆ. ಈಗ ಇನ್ನು ಸ್ವಲ್ಪ ಹೊತ್ತಿಗೆ ಬೀಳೋ ಲಕ್ಷಣದಲ್ಲಿದೆ. ಇಲ್ಲಿ ಪಂಚಾಯತಿಯವರು ಕೇಳಿದರೆ ಅವರು ನಮಗೆ ಸಂಬಂಧ ಇಲ್ಲ ಅಂತಾರೆ. ಆ ತಾಲೂಕು ಆಫೀಸಿಗೆ, ತಾಲೂಕು ಪಂಚಾಯತಿಗೆ ಕೊಟ್ಟಿದೆ. ನಮ್ಮೂರಿಗೆ ಡಿ ಸಿ ಗ್ರಾಮ ವಾಸ್ತವ್ಯಕ್ಕೆ ಬಂದಾಗೂ ಇದೆಲ್ಲ ಈ ಸಮಸ್ಯೆ ನೋಡ್ಕೊಂಡು ಹೋಗಿದ್ದಾರೆ. ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾ ಇದ್ದೀವಿ.